ಏ ಶೇಖರ, ನನ್ನನ್ನ ಶಿಕಾರಿ ಭೇಟಿಯಾಡಬೇಕೆಂದು ಜಿದ್ದು ಹಾಕಿದ ನೀನು ಈಗ ನನ್ನ ಸರಪಳಿಯ ಬಂಧನದಲ್ಲಿ ಬಂದು ಬಿಟ್ಟು ಬಿಟ್ಟಿಯಲ್ಲ. ಹೇಳು, ಒಳ್ಳೆ ಮಾತಿನಿಂದ ಇಲ್ಲಿಂದ ಬಿಡುಗಡೆಯಾಗಿ ಹೋಗುವೆಯೋ, ಇಲ್ಲ ನಾ ಕೊಡುವ ಶಿಕ್ಷೆಗೆ ಗುರಿಯಾಗಿ ನರಳಿ ನರಳಿ ಸತ್ತು ಹೋಗುವೆಯೋ?
ಏ ಗೌಡ, ಮೋಸದಿಂದ ನನ್ನನ್ನು ಕಟ್ಟಿ ಹಾಕಿ ಶಿಕ್ಷೆಗೊಳಪಡಿಸುವ ನಿನ್ನ ಹೇಡಿತನಕ್ಕೆಂದು ಹೆದರುವನಲ್ಲ ಈ ಶೇಖರ. ನಿನ್ನ ಒಂದೇ ಪ್ರಶ್ನೆ ಏಕೆ, ನಿನ್ನ ಸಾವಿರ ಪ್ರಶ್ನೆಗಳಿಗೆ ಉತ್ತರಿಸಲು ಸದಾ ಸಿದ್ಧನಿದ್ದೇನೆ. ಹೇಳು.
ಲೇ ಶೇಖರ, ನೂರ ಹತ್ತು ಹಳ್ಳಿಯ ಶಾಸಕನಿಗೆ ನೇಹತ್ತಿ ಮಾತನಾಡಿದರೆ ನಿನ್ನನ್ನು ಚಾಟಿ ಏಟಿನಿಂದಲೇ ಮಾತನಾಡಿಸಬೇಕಾಗುವುದು. ಎಚ್ಚರದಿಂದ ಮಗಳು.
ನೀ ಬೀಸುವ ಚಾಟಿ ಏಟು ಒಂದೇ ಏಕೆ, ಇಡೀ ನನ್ನ ದೇಹವನ್ನೇ ಲೂಟಿ ಮಾಡಿದರೂ ನಿನಗೆ ನೀಟಾಗಿ ಉತ್ತರ ಕೊಡುವೆ ವಿನಃ ನಿನ್ನ ಹೆದರಿಕೆಗೆಂದು ನಾನು ಶರಣೆನ್ನಲಾರೆ. ಗೌಡ, ಬೇಗ ಹೇಳು, ನನ್ನನ್ನು ಕಟ್ಟಿ ಹಾಕಿ ಕೇಳುವ ಅದಾವ ನಿನ್ನ ಹೇಳಿ ಪ್ರಶ್ನೆ.
ನನ್ನ ಲಕ್ಷ್ಮಿಯ ಮನ ಕದ್ದು ಅವಳ ಜೊತೆಗೆ ನನ್ನ ಬ್ಲಾಕ್ ಬೋರ್ಡ್ ಕದ್ದವನು ನೀನೇ ಅಲ್ಲವೇ?
ಬ್ಲಾಕ್ ಬೋರ್ಡ್ ಅದು ಏನಂತ ಇನ್ನೂವರೆಗೆ ನನಗೆ ಗೊತ್ತೇ ಇಲ್ಲ.
ಲೇ ಮಗನೇ, ಮರ್ಯಾದೆಯಿಂದ ಒಪ್ಪಿಕೊಂಡು ಅವಳಿಂದ ಬಿಡುಗಡೆ ಮಾಡಿ ಅವಳ ಜೊತೆಗೆ ನನ್ನ ಬ್ಲಾಕ್ ಬೋರ್ಡ್ ಕೊಡಲಿಲ್ಲ ಅಂದರೆ ನನ್ನ ಬಲಗೈ ಕಾಕಿ ಬಟ್ಟೆ ತರಸಿ ನಿನ್ನ ದೇಹವನ್ನೇ ಭೇಟಿಯಾಡಿ ಬಿಡುತ್ತೇನೆ ಮಗನೇ. ಎಚ್ಚರದಿಂದ ಮಗಳು.
ಏ ಗೌಡ, ಆ ನಿನ್ನ ಕಾಕಿ ಬಟ್ಟೆ ಒಂದಿಗೆ ಇಡೀ ನನ್ನ ದೇಹವನ್ನೇ ಲೂಟಿ ಮಾಡಿದರೂ ನಿನಗೆ ನೀಟಾಗಿ ಉತ್ತರ ಕೊಡುವೆ ವಿನಃ ಇಡೀ ನಿನ್ನ ಸರ್ಕಾರ ಎದ್ದು ಬಂದರೂ ಹೆದರುವ ಹೇಡಿಗಂಡಲ್ಲ ಈ ಶೇಖರ. ಏಟು ತಿಂದ ಹುಲಿಗೆ ಬೇಟೆ ಆಡುವುದು ಗೊತ್ತು, ಬೇಟೆ ಹೊಡೆಯುವುದು ಗೊತ್ತು.
ಏ ಚಕ್ರಪಾಣಿ, ಮಾತಿಗೆ ಮಾತು ಬೆಳೆಸುತ್ತಿರುವ ಈ ಪ್ರಾಣಿಗೆ ಬೇಗ ಹಾಕುವ ಚಾಟಿ ಏಟಗಳನ್ನು ಸಂಗೊಳ್ಳಿ ರಾಯಣ್ಣನಂತೆ ಸೆರೆ ಸಿಕ್ಕ ಇದೇ ಮೈಲಿಗೆಯ ಗಲ್ಲಿನಂತೆ ನೇಣು ಹಾಕಿ ಬಿಡುತ್ತೇನೆ.
ಏ ನರ ಹೇಳಿ, ಮೋಸದಿಂದ ನನ್ನ ಗಂಡುಗಲಿ ಸಂಗೊಳ್ಳಿ ರಾಯಣ್ಣನನ್ನು ಸೆರೆ ಹಿಡಿದ ಆ ಬಂಡ ಬ್ರಿಟಿಷರು ನಿನಗೆ ಎಳ್ಳಿನಷ್ಟು ವ್ಯತ್ಯಾಸವಿಲ್ಲ. ಅವರ ಮಾವನ ಮೋಸದಿಂದ ಸೆರೆ ಸಿಕ್ಕು ಕಲ್ಲು ಕಂಬವನ್ನು ಏರಿದ ಆ ಗಂಡು ಸ್ವಾತಂತ್ರ್ಯದ ಹುಲಿ ನಿನ್ನಂತ ನಾಲಾಯಕ್ ಬ್ರಿಟಿಷರನ್ನು ಒದ್ದೋಡಿಸಿ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿ ವೀರ ಸ್ವರ್ಗವನ್ನು ಸೇರಿದರು. ನೀನದನ್ನು ನೆನಪಿಸಿಕೊಂಡರೆ ನಿನ್ನನ್ನು ಈಗಿಂದಿಗೆಯಲ್ಲಿ ಒದ್ದು ಸಾಯಿಸಿ ಈ ನಾಡಿನ ಬಡವರ ಆತ್ಮ ಶಾಂತಿ ಪಡಿಸ್ತೇನೆ ಮಗನ.
ಎತ್ತರ ಗುಟುಕು ನೀರಿಗೂ ಸಹ ಗತಿಯಿಲ್ಲದೆ ಕಟ್ಟಿಸಿಕೊಂಡು ಬಿಕ್ಕಿ ಬಿಕ್ಕಿ ಸಾಯುವ ಹುಚ್ಚ ನನ್ನನ್ನು ಒದೆಯುವ ಶಕ್ತಿ ನಿನಗೆ ಎಲ್ಲಿಂದ ಬರಬೇಕಲೇ ಮಗನೇ?
ನೀನು ನನ್ನನ್ನು ನೇಣು ಹಾಕಿ ಸಾಯಿಸುವ ಗಂಡಿಗೆ ಗಂಡಸ್ತಿಗೆ ನಿನಗೆ ಎಲ್ಲಿಂದ ಬರುತ್ತಲೇ?
ಹೊಡೀರಿ ಗೌಡ್ರ.
ನೀ ನೀನು ನನ್ನೊಂದಿಗೆ ಹೋರಾಡುವ ಗಂಡಸಾಗಿದ್ದರೆ ಬಿಚ್ಚಿ ನೋಡು, ಆಮೇಲೆ ತಿಳಿಯಲಿ ನನ್ನ ನಿನ್ನ ಪ್ರಾಣದ ಹೋರಾಟ.
ನಿನ್ನನ್ನು ಹೀಗೆ ಹೀಗೆ ಜೀವಂತ ಬಿಡುವುದಿಲ್ಲವೇ?
ಕದೀರಿ ಗೌಡ್ರ, ಕದೀರಿ.
ಏ ಗೌಡ, ಬಡವ ಎಂದು ಇನ್ನೆನ್ನೆ ಕೂಗಿದರೆ ನಿನ್ನ ರಕ್ತ ಕುಡಿದು ಬಿಟ್ಟೆನ ಮಗನ. ಎಚ್ಚರದಿಂದ ಮಗಳು, ನಿನ್ನಲ್ಲಿ ಗಂಡೆಂಬ ತಾಕತ್ತಿದ್ದರೆ ಇದಿಷ್ಟೆಲ್ಲ ಚಾಟಿ ಏಟೇಕೆ ಉಸಿರು ಬಿಡದೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹೊಡೆದು ಓದಿ ಕಂಡು ಸಾಗಿ. ಅದಕ್ಕೆ ಹೆದರುವ ಗಂಡು ನಾನಲ್ಲ. ಯಾಕೆಂದರೆ ಇದು ಸಿಕ್ಕಂತೆ ವೀರೇಶ ಕಮಲಾರ ಕೈಯಿಂದ ಮನಸಾರೆ ಉಂಡು ಬೆಳೆದ ಗಂಡು ದೇಹ. ಏ ಹಾಗೇಕೆ ನಾಯಿ ಅಂಜಬೇಕುವೆ? ಹೊಡಿಬಾರಲೇ ಕಾಡುಗಳ ಮಗನೇ.
ಮತ್ತೆ ಆ ವೀರೇಶನ ಹೆಸರನ್ನು ಎತ್ತುವೆಯಾ? ನನ್ನ ಮನೆಯಲ್ಲಿ ಜೀತದಾಳಾಗಿ ದುಡಿಯುತ್ತೇನೆಂದು ಇಪ್ಪತ್ತು ಸಾವಿರ ಸಾಲ ಮಾಡಿ ನಿನ್ನನ್ನು ಈ ರೀತಿ ಬೆಳೆಸಿದ ಅವನ ಪ್ರಾಣ ತೆಗೆಯದೇನ ಬಿಡಲಾರೆ.
ಹಾಗೇನಾದರೂ ನಿಮ್ಮಿಂದ ನಡೆದಿದ್ದೇ ಆದರೆ ನನ್ನ ಬಸವೇಶ್ವರ ಸಾಕ್ಷಿಯಾಗಿ ನಿನ್ನ ಹರಕೆಯ ಕೋಣದಂತೆ ಓಡಾಡಿಸಿ ಕಡಿಯದೆ ಬಿಡಲಾರೆ.
ಅದಕ್ಕಿಂತ ಪೂರ್ವದಲ್ಲಿ ಇದೇ ನನ್ನ ಸರಪಣಿಯ ಬಂಧನದಲ್ಲಿ ನಿನ್ನ ಅಂತಿಮ ಯಾತ್ರೆಯನ್ನು ಮುಗಿಸಿ ಬಿಡುತ್ತೇನೆ.
ಏ ಗೌಡ, ನೀ ಹಾಕುವ ಗುಂಡು ಇದೊಂದೇ ಏಕೆ? ನಿನ್ನ ಸಾವಿರ ಒಕ್ಕಿನ ಗುಂಡು ಸುರಿದರು ನಾನು ಸಾಯಲಾರೆ. ಯಾಕೆಂದರೆ ಹಿಂದೆ ನೀ ನನ್ನ ಮನೆತನದ ಮೇಲೆ ಮಾಡಿದ ಅನ್ಯಾಯಕ್ಕಾಗಿ ಈ ಹುಲಿಯ ಮೈಯೆಲ್ಲ ಆ ಸೇಡಿನ ರಕ್ತ ವ್ಯಾಪಿಸಿಕೊಂಡು ಹುಲಿಯ ಮೈಯೆಲ್ಲ ಮೈಯೆಲ್ಲ ಕಲ್ಲಾಗಿ ಹೋಗಿ ಬಿಟ್ಟಿದೆ. ಯಾಕೆಂದರೆ ಒಂದೆಡೆ ನನ್ನ ತಂದೆ ತಾಯಿ ಅಣ್ಣಂದಿರ ಸೇಡಿನ ರಕ್ತ ಕುದಿದ್ರ, ಇನ್ನೊಂದೆಡೆ ಆ ನನ್ನ ರಾಮಕೃಷ್ಣನ ಸೇಡು ಉಕ್ಕುತ್ತದೆ ಅಂದಾಗ ನೀ ಕಟ್ಟಿ ಹಾಕಿದ ಈ ಕಬ್ಬಿಣದ ಸರಪಳಿ ಕೇವಲ ನನ್ನ ಹರಕು ಚಪ್ಪಲಿಯ ಸಮಾನ.
ಕಟ್ಟು ಹಾಕಿದರೂ ಸೊಕ್ಕು ಮರೆಯದೆ ಆ ಚಂದೂರು ಲಕ್ಷ್ಮಣನಂತೆ ಗುಂಡಿಗೆ ಗುರಿ ಮಾಡಿ ನನ್ನ ಬ್ಲಾಕ್ ತೆಗೆದುಕೊಂಡೇ ತೀರುತ್ತೇವೆ. ಹ್ಮ್ ಕೊಟ್ಟಿಯೋಗಿಲ್ಲ ಸಾಯಿಸುವಿಲ್ಲ ಮಗನೇ.
ಸತ್ತರು ಅವರಂತೆ ಕೆಚ್ಚದೆಯ ವೀರನಾಗಿ ಸಾಯುತ್ತೇನೆ ವಿನಃ ಅದನ್ನು ಕದೆಯದೆ ನಿನ್ನ ಗುಂಡಿಗೆ ಹೆದರಿ ಒಪ್ಪಿಕೊಳ್ಳಲಾರೆ.
ಒಪ್ಪದಿದ್ದರೆ ಸಹಿಸಿಕೋ ಮಗನೇ. ಏ ಚಕ್ರಪಾಣಿ, ಏ ಚಕ್ರಪಾಣಿ, ಏನಾಯ್ತು ನಿನಗೆ ಈ ರೀತಿ ತೀರಲಿಕ್ಕೆ?
ಈಗೇನು ಮಾಡಲಿ? ಅಮ್ಮ ಎಂದೊಡನೆ ನನ್ನ ಕರಳು ಕೊರೆಯುತ್ತಿದೆ ಈ ಗೌಡನ ರಕ್ತ ಹೀರೆಂದು. ಈ ಗೌಡ ಮಾಡುತ್ತಿರುವ ಪ್ರತಿಯೊಂದು ಹಿಂಸಾಕೃತಿಯನ್ನು ನೋಡಿ ಒದರಿ ಹೇಳುತ್ತಿದೆ ನನ್ನ ಸೇಡಿನ ಮಿಡಿನಾಗರ. ಈಗ ನನ್ನ ವಂಶಕ್ಕೆ ಕೊಟ್ಟ ಹಿಂಸೆಗೆ ಪ್ರತಿಯಾಗಿ ನಾನು ಈ ಗೌಡನನ್ನು ಗುಂಡಿಕ್ಕಿ ಕೊಲ್ಲಲೆ? ಇಲ್ಲ, ಪುಣ್ಯ ಭರತ ಭೂಮಿಯಲ್ಲಿ ಕೆಟ್ಟ ಪಾದವನ್ನಿಟ್ಟು ಬಡವರೆದಿಗೆ ಒದೆಯುತ್ತಿರುವ ಇವನ ಕಾಲುಗಳನ್ನು ಕತ್ತರಿಸಿ ಹಾಕಲೆ? ಇಲ್ಲ, ರಾಮನ ಇಡೀ ಫ್ಯಾಕ್ಟರಿಯನ್ನೇ ನುಂಗಿ ಬಂಡ ಶಾಸಕನಾದ ಇವನ ಗುಂಡಿಗೆಯನ್ನು ಒಡೆದು ಹಾಕಲೆ? ಇಲ್ಲ, ಅನ್ಯಾಯವಾಗಿ ಶಾಸಕನಾಗಿ ಕೈ ಮಾಡುತ್ತಿರುವ ಇವನ ಕೈಗಳನ್ನು ಕತ್ತರಿಸಿ ಹಾಕಲೆ? ಇಲ್ಲ, ಬೆಟ್ಟದಲ್ಲಿ ಇಲ್ಲಿಯವರೆಗೆ ಭುಗಿಲೆದ್ದು ನನ್ನ ಆತ್ಮ ಶಾಂತಿಗಾಗಿ ಇವನ ಗಂಟಲ ಕೊಳೆ ಹೆರಿದು ಇವನ ರಕ್ತ ಹೀರಲೆ? ಹೇಳು ವಿಧಿಯೇ, ಈಗ ನಾನೇನು ಮಾಡಲಿ ಅಂತ.
ಶಾಂತಿ ಚಕ್ರಪಾಣಿ, ಶಾಂತಿ.
ನನಗೆ ಶಾಂತಿಯ ಮಂತ್ರೋಪದೇಶ ಹೇಳುವ ನೀನಾರು?
ನಾನು ನಿನ್ನ ಶಾಂತಿನಿಕೇತನ.
ಹೇ, ನೀನು ಯಾರಾದರೇನು, ನನ್ನ ರಕ್ತ ಕುದಿಯುತ್ತಿದೆ, ಕೋಪ ಕೆರಳುತ್ತಿದೆ. ಇಪ್ಪತ್ತೈದು ವರ್ಷಗಳಿಂದ ಈ ಗೌಡನ ಅಡಿಗೆ ಹುಡಿಗಾಗಿ ಸೇಡಿಗಾಗಿಯೇ ಇವನ ಮನೆಯಲ್ಲಿ ಅಡಗಿಕೊಂಡು ಕುಳಿತಿರುವೆನೆಂದಾಗ ನಾನೀ ಗೌಡನನ್ನು ಕೊಂದು ನನ್ನ ತಂದೆ ತಾಯಿಯರ ಆತ್ಮಶಾಂತಿ ಪಡಿಸುವುದೇ ನನ್ನ ಗುರಿ.
ಹುಚ್ಚ, ಈ ಗೌಡನನ್ನು ಈಗಲೇ ಕೊಂದರೆ ನಿನ್ನ ಸೇಡು ತೀರಿತೆ, ಆಸೆ ಈಡೇರಿತೆ. ಅದನ್ನೆಲ್ಲ ನೀನು ನೀನೆಂದು ಯಾರಿಗೆ ತೋರಿಸಬೇಕಾದ್ರೆ, ಬೇಕಾದ್ದನ್ನು ಮಾಡಬೇಕಾದ್ರೆ ಈ ಕೆಲಸ ಬಹಳ ಇವೆ. ಅದಕ್ಕಾಗಿ ಬೇಗ ತೆಗೆದು ಹಾಕು ನಿನ್ನ ಹಠಮಾರಿತನವನ್ನು.
ಹೌದು ಹೌದು, ನನ್ನೆಲ್ಲ ಸಂಪೂರ್ಣ ಸೇಡು ತೀರಬೇಕಾದರೆ, ನಾನು ಯಾರು ಅಂತ ಈ ಗೌಡನಿಗೆ ತಿಳಿಯಬೇಕಾದರೆ ನಾನೀಗ ಶಾಂತವಾಗಿರಲೇಬೇಕು, ನಾನೀಗ ಶಾಂತವಾಗಿರಲೇಬೇಕು. ಹಾ ಗೌಡ್ರೆ, ಗೌಡ್ರೆ,
ಏಕೆ ಚಕ್ರಪಾಣಿ ಮೌನವಾಗಿ ಏನೇ ವಿಚಾರ ಮಾಡುತ್ತಿರುವೆಯಲ್ಲ?
ಏನು ಇಲ್ಲ ಗೌಡ್ರ, ಈ ಶೇಖರನನ್ನು ಈಗಲೇ ಸಾಯಿಸಬೇಕು ಅಂತ ರೋಷಗೊಂಡೆ. ಆದರೆ ಕಟ್ಟಿಸಿಕೊಂಡಿರುವ ಇವನು ಈಗಲೇ ಸಾಯುವುದು ಬೇಡ. ನಾವಾಗಿಯೇ ಕಟ್ಟಿಸಿಕೊಂಡು ನಾವಾಗಿಯೇ ಕಟ್ಟಿ ಇವನನ್ನು ಸಾಯಿಸಿದರೆ ನಮ್ಮ ಸೇಡು ತೀರುವುದಿಲ್ಲ. ಕಟ್ಟಿಸಿಕೊಂಡಿರುವ ಇವನು ಹೀಗೆ ನರಳಿ ನರಳಿ ಸಾಯಲಿ, ಆ ಲಕ್ಷ್ಮಿ ಬಂದು ಇವನನ್ನು ಬಿಡಿಸಿಕೊಳ್ಳಲಿ. ನಡೆಯಿರಿ ಹೋಗೋಣ.
ಹಾ ಬರ್ರಿ, ಕೂತ್ಕೊಳ್ರಿ, ಹೋಗೋಣ ಬರ್ರಿಪ್ಪ.
ಸ್ವಾಮಿ, ಏನಿದಲ್ಲ, ಏನೇ ನಿಮ್ಮ ಪರಿಸ್ಥಿತಿ? ಏನಿದು ನಿಮ್ಮ ಮೇಲೆ ಈ ರೀತಿ ರಕ್ತ ಹರಿತಾ ಇದೆಯಲ್ಲ, ಏನಾಯ್ತು ಸ್ವಾಮಿ ನಿಮ್ಗೆ?
ಅದ್ಯಾವುದು ಬ್ಲಾಕ್ ಬೋರ್ಡ್ ಕಟ್ಟಿರುವಿ ಎಂದು ಮೋಸದಿಂದ ನನ್ನನ್ನು ಕಟ್ಟಿ ಹಾಕಿ ಮನ ಬಂದಂತೆ ಹೊಡೆದಲ್ಲ ಲಕ್ಷ್ಮಿ ಆ ಗೌಡ.
ಏನು, ಆ ಬ್ಲಾಕ್ ಬೋರ್ಡ್ ಕದವರು ನೀವಂತ ನಿಮ್ಮನ್ನ ಈ ರೀತಿ ಕಟ್ಟಿ ಹಾಕಿ ಚಿತ್ರ ಹಿಂಸೆ ಕೊಟ್ನಾ ಗೌಡ? ನೋಡಿ, ನೀವೇನು ಹೆದರ್ಕೊಳ್ಬೇಡಿ, ನಿಮ್ಗೆ ನಾನಿದ್ದೀನಿ. ಆದ್ರೆ ಬಡವರ ರಕ್ತವನ್ನ ಹೀರ್ತಾ ಇರೋ ಆ ನಾಯಿಗಳಿಗೆ ಸರಿಯಾದ ಬುದ್ಧಿಯನ್ನ ಕಲಿಸ್ಬೇಕು ಅಂದ್ರೆ ನಾವು ಜೀವನದ ಹಂಗನ್ನ ತೊರೆದು ರೌಡಿಗಳಾಗಿ ಮೆರಿಬೇಕು.
ಹೌದು ಲಕ್ಷ್ಮಿ, ಅದೇ ನಮ್ಮ ಮುಂದಿನ ದಾರಿ.
ಹಾಗಾದ್ರೆ ಈ ವೀರ ವಂಶದಲ್ಲಿ ಹುಟ್ಟಿದ ಗಂಡಸು ನೀವಾಗಿದ್ರೆ, ಈ ಸಮಾಜದ ವೀರ ಗಂಡಸು ನೀವಾಗಿದ್ರೆ, ಆ ಗೌಡ ಕಟ್ಟಿದ ಕಬ್ಬಿಣದ ಸರಪಳಿ ಕೇವಲ ನೀವು ಮೆಟ್ಟು ಹರಕು ಚಪ್ಪಲಿ ಎಂದು ತಿಳಿದು ಆ ಸರಪಳಿಯನ್ನ ಈಗಲೇ ಹರಿದುಕೊಂಡು ಕಾಲು ಕೆದರಿದ ಹುಲಿಯಾಗಿ ಬನ್ನಿ. ಹಾ.
ಏ ಮಗನೇ ಗೌಡ, ಮೋಸದಿಂದ ನನ್ನ ಸಹ ಹಿಡಿದು ಕಟ್ಟಿ ಈಗ ಅಟ್ಟಹಾಸದಿಂದ.
ಮೆರೆಯುವ ನಿನ್ನ ಘಟವನ್ನು ಉರುಳಿಸಿ ಇದರ ಸೇರಿದ ಪ್ರತಿಕಾರ ತೀರಿಸದಿದ್ದರೆ ನನ್ನ ಹೆಸರು ಶೇಖರನೇ ಅಲ್ಲ. ಲಕ್ಷ್ಮೀ, ಬಾ, ಯುದ್ಧ ಸಂಗ್ರಾಮಕ್ಕೆ ಹೋಗೋಣ.
ಹಾ, ಮುಂದೆ ಏನು ಅಂತ ನಾನು ಹೇಳ್ತೀನಿ, ನಡೀರಿ ಹೋಗೋಣ.
ಆ ಲಕ್ಷ್ಮಿ.